Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ ಫ್ರೆಂಡ್ಸ. ನನ್ನ ಮಕ್ಳಿಗೆ ಚಪಾತಿ ಹಿಟ್ಟು ನಾದಿಟ್ಟೀನಿ ರೀ. ಇವಾಗ ಅವ್ರಿಗೆ ಟಿಫಿನ್ಗೆ ರೆಡಿ ಮಾಡ್ಬೇಕು ಅಂದ್ಬಿಟ್ಟು ಇವಾಗ ನೋಡಿರಿ, ನನ್ನ ಮಗ ಎಲೆ ತೊಗೊಂಡ್ಬಿಟ್ಟು ಚೆನ್ನಾಗಿ ಕುಟ್ಟಿ ಅದು ರಸ ತೆಗೆದು ಇವಾಗ ರೆಡಿ ಮಾಡಿ ಇಡಕತ್ತಾನ. ಯಾವುದು ಎಲೆ ಅನ್ನೋದು ನಾನು ಮುಂದೆ ನೋಡ್ತಾ ಹೋಗಿ ನಾನು ಹೇಳ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ. ತುಂಬ ಪ್ರಯೋಜನಕಾರಿಯಾದ ಈ ಎಲೆಯಿಂದ. ಹಂಗಾಗಿಬಿಟ್ಟು ಎಲೆ ತೊಗೊಂಡ್ಬಿಟ್ಟು ನನ್ನ ಮಗ ಇವಾಗ ಕಷಾಯ ರೆಡಿ ಮಾಡ್ತಾ ಇದ್ದಾನೆ ರೀ ಫ್ರೆಂಡ್ಸ್. ಅದನ್ನು ಯಾವುದು ಏನು ಕಷಾಯ ಅಂತಲೂ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾಯಿದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡಿ, ಹಾಗೆ ಕ್ಲಿಕ್ ಮಾಡಿದ್ರೆ ಆಲ್ ಅಂತ ಆಪ್ಷನ್ ಬರುತ್ತೆ. ಅಲ್ಲಿ ಪ್ರೆಸ್ ಮಾಡಿದರೆ ನಾನು ಮಾಡಿರುವ ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ತಕ್ಷಣ ತಲುಪುತ್ತೆ ಫ್ರೆಂಡ್ಸ್. ಅದನ್ನು ನೀವು ನಾವು ವಿಡಿಯೋ ಬಿಟ್ಟ ನಂತರ ನೋಡ್ಬೋದು. ಯಾವುದಪ್ಪ ಕಷಾಯ ಅಂದರೆ ನನ್ನ ಮಕ್ಕಳಿಗೆ ಜ್ವರ ನಿಲ್ತಾ ಇಲ್ಲ, ಹಂಗಾಗಿಬಿಟ್ಟು ಇದು ತುಂಬಾ ಒಳ್ಳೆಯ ಕಷಾಯನೇ ಅನ್ಕೋಬೋದು ಫ್ರೆಂಡ್ಸ್. ಹಂಗಾಗಿಬಿಟ್ಟು ನಾನು ಇವಾಗ ಕೊಡ್ತಾ ಇದ್ದೀನಿ ಅವ್ರಿಗೂ ಕೂಡ. ಜ್ವರ ಬಂದಿದೆ ನನ್ನ ಮಕ್ಕಳಿಗೆ ಮೂವರಿಗೂ ಕೂಡ. ಅದಕ್ಕೋಸ್ಕರ ಟ್ಯಾಬ್ಲೆಟ್ ಕೊಟ್ರೂ ಕಡಿಮೆ ಆಗ್ತಾ ಇರಲಿಲ್ಲ. ಹಂಗಾಗಿ ಇದನ್ನು ಕಷಾಯ ಒಂದು ರೆಡಿ ಮಾಡಿದ್ರಾಯಿತು ಅಂತ ಅಂದ್ಬಿಟ್ಟು ಇವಾಗ ಶೋಧಿಸಿ ಒಂದು ಗ್ಲಾಸಲ್ಲಿ ನಾನು ತೆಗೆದಿಟ್ಟುಕೊಂಡೀನಿ. ಅದನ್ನು ನಾನು ಇವಾಗೇನು ಡ್ರಾಪ್ಸ್ ಮಕ್ಳಿಗೇನು ಕೊಟ್ಟಿರ್ತಾರಲ್ರಿ ಔಷಧಿದು, ಅದ್ರದ್ದು ಮೇಲೆ ಮುಚ್ಚಳ ತೊಗೊಂಡ್ಬಿಟ್ಟು ನಾ ಅಳತೆ ಪ್ರಕಾರ ನಾನು ಈ ಥರ ಕೊಡಕತ್ತೀನಿ ಅವರಿಗೆ. ಅವ್ರು ಕುಡಿತಾ ಇದ್ದಾರೆ ನೋಡಿರಿ. ಬೆಳಗ್ಗೆ ಎದ್ದ ಕೂಡಲೇ ಬ್ರಷ್ ಮಾಡಿದ ನಂತರ ಈ ಥರ ನಾವು ಮಕ್ಕಳಿಗೆ ಕಡಿಮೆ ಪ್ರಮಾಣದಲ್ಲಿ ಕೊಡಬೇಕು, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಫ್ರೆಂಡ್ಸ್. ಹಂಗಾಗಿಬಿಟ್ಟು ಇವಾಗ ನೋಡಿರಿ, ಅವನು ತೊಗೊಂಡ್ಬಿಟ್ಟು ಕಹಿ ಅದ ಅಂತ ಅಂದ್ಬಿಟ್ಟು ಅವನು ಬ್ರೆಡ್ ತಿಂತಾ ಇದ್ದಾನೆ ಅವನು. ಅಂದರೆ ಅದು ಬಹಳ ಕಹಿ ಇರುತ್ತೆ, ಅದ್ರಾಗ ಜೇನುತುಪ್ಪದಾಗ ಸೇವಿಸ್ಬೋದು. ಆದರೆ ನಾನು ಬೇಡ ಅಂತ ಅಂದ್ಬಿಟ್ಟು ಹಾಗೇ ತಪ್ಪಲ ಕುಟ್ಬಿಟ್ಟು ನಾನು ಈ ಥರ ನನ್ನ ಮಗ ರೆಡಿ ಮಾಡಿ ಇಟ್ಟಿದ್ದನ್ನು ಕೊಟ್ಟೀನಿ ಮೂವರಿಗೆ. ತೊಗೊಂಡಾರ ನೋಡಿರಿ ಇವಾಗ. ಹಾಗೆ ಬೆಳಗ್ಗೆ ನಾನು ಚಪಾತಿ ಹಿಟ್ಟೇನು ನಾದಿಟ್ಟಿದ್ನಲ್ಲ ಫ್ರೆಂಡ್ಸ್, ಅದನ್ನು ಕೂಡ ಚಪಾತಿ ಮಾಡಿದ್ದೀನಿ. ಆದರೂ ಊರಿಂದ ತಂದಿರುವ ಗೋಧಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಸ್ಮೂತಾಗಿ ಎಷ್ಟು ಮೆತ್ತಗಾಗ್ಯಾವಂದ್ರೆ ನೋಡಿದ್ರೇ ಗುರ್ತಾಗುತ್ತದೆ. ನಾನು ತೋರಿಸ್ತಾ ಇದ್ದೀನಿ ನೋಡಿರಿ, ಅಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಆಗ್ಯಾವ. ಹಂಗಾಗಿಬಿಟ್ಟು ನಾನು ಊರಿಂದ ತಂದಿರುವ ಗೋಧಿಯಿಂದನೇ ನಾನು ಈ ಥರ ರೆಡಿ ಮಾಡಿದ್ದು. ಅದೇ ಪಲ್ಯ ಒಂದು ಮಾಮೂಲಿ ಮಾಡ್ತೀನಲ್ಲ, ಅದೇ ಪಲ್ಯ ಮಾಡ್ಕೊಂಡಿದ್ದೆ. ಹಾಗೆ ಯಾವುದಪ್ಪ ಇದು ಎಲೆ ಅಂತಂದರೆ ಮನೆಯಲ್ಲಿ ಪ್ರತಿಯೊಂದು ಮನೆಯಲ್ಲಿ ಇದ್ದೇ ಇರುತ್ತೆ ಇದು ಗಿಡ. ಯಾವುದಂದ್ರೆ ಅಮೃತ ಬಳ್ಳಿ. ಇದು ತುಂಬಾ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್, ಹಂಗಾಗಿಬಿಟ್ಟು ಹೇಳ್ತಾ ಇದ್ದೀನಿ. ಉರಿ ಮೂತ್ರ ಇರ್ಬೋದು ಮತ್ತು ಡೆಂಗಿ, ಮಲೇರಿಯಾ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಈ ಎಲೆಯನ್ನು ತುಂಬ ಒಳ್ಳೆಯದು ಫ್ರೆಂಡ್ಸ್. ಹಂಗಾಗಿಬಿಟ್ಟು ನಾನು ಕೂಡ ಇದನ್ನು ತೋರಿಸಿದ್ರಾಯ್ತು ಅಂತಂದು ಇವಾಗ ತೋರಿಸ್ತಾ ಇದ್ದೀನಿ.
ನೀವು ಕೂಡ ಉಪಯೋಗಿಸಿ ಮಕ್ಕಳಿಗೆ ಈ ಥರ ಕೊಡಿ ಫ್ರೆಂಡ್ಸ, ಜಲ್ದಿ ಆರಾಮಾಗಿ ಬಿಡ್ತದೆ ಜ್ವರ ಅದು ಬರ್ತಾಯಿದ್ರೆ. ಹಾಗೆ ಸ್ವಲ್ಪ ಸಿಂಟೆಕ್ಸ್ ಕಲೆಕ್ಷನ್ನು ಕೊಡೋದಿತ್ತು, ಅದನ್ನು ಕೊಡ್ತಾಯಿದ್ರು, ಅದನ್ನು ಕೂಡ ನಿಮ್ಗೆ ನಾನು ಶೇರ್ ಮಾಡಕತ್ತೀನಿ. ಇನ್ನೂ ಹೆಚ್ಚು ಅದು ಯಾವ ಥರ ಏನು ಕೊಟ್ಟಾರ ಅನ್ನೋದು ತೋರಿಸ್ತೀನಿ, ಆದರೆ ವಿಡಿಯೋ ಲಾಂಗ್ ಆಗುತ್ತೆ ಅಂದ್ಬಿಟ್ಟು ನಾನಿವಾಗ ಸ್ವಲ್ಪನೇ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹಂಗಾಗಿ ನೋಡಿರಿ ಟೆರೇಸ್ ಮೇಲೆ ಇಟ್ಟಿದ್ದೀವಿ ಅಮ್ಮನ ಮನೆ ಮೇಲೆ. ಹಂಗಾಗ್ಬಿಟ್ಟು ಇಲ್ಲಿ ನೋಡಿರಿ ಈ ಥರ ಕೊಟ್ಟಾರ್ರಿ. ಕೆಳಗಡೆ ಇನ್ನೂ ತುಂಬಾ ಇದೆ ಫ್ರೆಂಡ್ಸ್, ಇನ್ನೊಂದು ವಿಡಿಯೋದಾಗ ನಾನು ಶೇರ್ ಮಾಡ್ತೀನಿ. ಹಾಗೆ ಇವತ್ತು ಗಣೇಶ ವಿಸರ್ಜನೆ ಮಾಡ್ತಾಯಿದ್ರು, ಅದನ್ನು ಕೂಡ ನಿಮ್ಗೆ ಶೇರ್ ಮಾಡಿದ್ರಾಯ್ತು ಅಂತ ಅಂದ್ಬಿಟ್ಟು ಅದನ್ನು ಕೂಡ ನಿಮ್ಗೆ ನಾನು ತೋರಿಸ್ತಾ ಇದ್ದೀನಿ. ನಮ್ಮ ಏರಿಯಾದಲ್ಲಿ ದೊಡ್ಡವರು ಗಣೇಶ ಕೂಡಿಸಿರೋದು ಇವತ್ತು ವಿಸರ್ಜನೆ ಮಾಡ್ತಾಯಿದ್ರು 9 ದಿನಕ್ಕೆ. ಹಂಗಾಗಿಬಿಟ್ಟು ಅದನ್ನು ಕೂಡ ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ. ರಾತ್ರಿ ಟೈಮಲ್ಲಿ ಫ್ರೆಂಡ್ಸ್ ಎಷ್ಟಂದ್ರೆ 9 o'clock ಆಗಿತ್ತು. ಹಂಗಾಗಿಬಿಟ್ಟು ತೋರಿಸ್ತಾ ಇದ್ದೀನಿ. ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್.